ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಮ್ಮ karnataka ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ, ಅಭಿನಯ ಭಾರ್ಗವ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಹಾಗೇನೆ ದಿವಂಗತ ಪಂಚಭಾಷಾ ತಾರೆ ಬಿ ಸರೋಜಾದೇವಿಯವರು ಕೂಡ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಇಡೀ ಬದುಕನ್ನ ಕನ್ನಡದ ನಾಡಿಗೆ ಅರ್ಪಣೆ ಮಾಡಿದ್ದಾರೆ, ಕನ್ನಡ ಚಲನಚಿತ್ರ ರಂಗಕ್ಕೆ ಅರ್ಪಣೆ ಮಾಡಿದ್ದಾರೆ. ಅವರು ನಡೆದು ಬಂದ ಎಲ್ಲ ದಾರಿಯನ್ನ ನಾವು ನೋಡಿರುವಂತವರು, ಅವರ ಚಿತ್ರಗಳನ್ನ ಮೆಚ್ಚಿರುವಂತವರು, ಅವರ ಅದ್ಭುತ ಜೀವನಕ್ಕೆ ನಾವೇ ನಿಜವಾದಂತಹ ಸಾಕ್ಷಿಗಳು. ಹೀಗಿರುವಾಗ ವಿಷ್ಣುವರ್ಧನ್ ಅವರಿಗೆ ಇಂಥ ಪ್ರಶಸ್ತಿಗಳು ಎಷ್ಟೋ ಬರ್ಬೇಕಿತ್ತು. ಇವತ್ತು ನೋಡಿ, ಈಗ karnataka ಸರ್ಕಾರ ಕಂಡುಬಿಟ್ಟಿದೆ. ಇದು ಬಹಳ ಖುಷಿ ಆಗುತ್ತೆ, ಕನಿಷ್ಠ ಈಗಲಾದ್ರೂ ಕಂಡುಬಿಡ್ತಲ್ಲ ಅಂತ. ನೋಡಿ, ಯಾರಿಗೆ ಶ್ರೇಷ್ಠತೆ ಮಾನ್ಯತೆ ಇರುತ್ತೆ ಅವ್ರಿಗೆ ಪ್ರಶಸ್ತಿಗಳ ಅಗತ್ಯನೇ ಇಲ್ಲ. ಆದ್ರೆ ಆ ಪ್ರಶಸ್ತಿಗಳಿಗೆ ಯೋಗ್ಯತೆ ಇದ್ರೂ ಕೂಡ ಅವ್ರು ಸಿಕ್ಕಿರಲ್ವಲ್ಲ, ಅಲ್ಲಿ ಎಲ್ಲೋ ಒಂದು ವೇದನೆ ಇರುತ್ತೆ, ಸಂವೇದನೆ ಇರುತ್ತೆ. ಅಭಿಮಾನಿಗಳೇ ದೇವರು. ಅಭಿಮಾನಿಗಳು ಇವತ್ತು ಪ್ರತಿಯೊಬ್ಬ ನಾಯಕ ನಟನನ್ನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಸ್ಟಾರ್ ಮಾಡಿ ಮುಗಿಲು ಮಿಗುಲಿನ ಹತ್ರ ಅವ್ರನ್ನ ಆ ಆಕಾಶದ ಹತ್ರ ಎತ್ತರಕ್ಕೆ ಏರ್ಸಿರ್ತಾರೆ. ವಿಷ್ಣುವರ್ಧನ್ ಅಭಿಮಾನಿಗಳು ನಾಗರಾವು ಸಿನಿಮಾದಿಂದ ಆಪ್ತ ಮಿತ್ರ ಟೂ ತನಕ ಅದ್ಭುತವಾದಂತ ಸಿನಿಮಾ ಸರಣಿ ಅವರದ್ದು, ಅದ್ಭುತವಾದಂತ ಸಿನಿಮಾ ಸರಣಿ. ಓಪನಿಂಗ್ ನಲ್ಲೇ ಪುಟ್ಟಣ್ಣ ಕಣಗಾಲ್ ಅವರ ಆ ನಾಗರಹಾವು, ಆ ಕೋಪ, ಆ ಒಂದು ತುಡಿತಾ ಇರುವಂತ ತರುಣನ ಪಾತ್ರದಲ್ಲಿ, ಕಾಲೇಜ್ ಸ್ಟೂಡೆಂಟ್ ಪಾತ್ರದಲ್ಲಿ ವಿಷ್ಣುವರ್ಧನ್ ಅವರು ರಂಗ ಪ್ರವೇಶವನ್ನ, ಚಿತ್ರರಂಗವನ್ನ ಪ್ರವೇಶ ಮಾಡಿದ್ರು. ಒಂದು ಹೊಸ ಪ್ರತಿಭೆ, ಹಾಗೇನೆ ದಟ್ ಒಂದು ದಟ್ಟವಾದ ಸವಾಲು. ಅವತ್ತು ಆಳ್ವಿಕೆ ನಡೀತಾ ಇದ್ದಂತಹ ಕುಮಾರತ್ರಯರು ಡಾಕ್ಟರ್ ರಾಜ್ಕುಮಾರ್ ಅವರು, ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ಅನೇಕ ನಾಯಕ ನಟರುಗಳ ಮಧ್ಯದಲ್ಲಿ ತಾವು ಕೂಡ ಒಂದು ಗಟ್ಟಿಯಾದ ಹೆಜ್ಜೆಯನ್ನಿಟ್ಟು ಇವತ್ತು ಎತ್ತರದ ಸ್ಥಾನಕ್ಕೆ ಏರಿದ್ರು. ವಿಷ್ಣುವರ್ಧನ್ ಅವ್ರನ್ನ ನಾವು ಅನೇಕ ಚಿತ್ರಗಳಲ್ಲಿ, ಅನೇಕ ಪಾತ್ರಗಳಲ್ಲಿ ನಾವು ಕಣ್ತುಂಬಿಸ್ಕೊಂಡಿದ್ದೀವಿ, ಹೃದಯ ತುಂಬಿಸ್ಕೊಂಡಿದ್ದೀವಿ. ಅವರ ಭಾವಪೂರ್ಣ ನಟನೆ ಅದನ್ನು ಯಾವತ್ತೂ ಕೂಡ ಇಲ್ಲ ಅನ್ನಕ್ಕಾಗಲ್ಲ. ಅಂತ ಅದ್ಭುತವಾದಂತಹ ಆ ಒಂದು ರೂಪ, ಆ ಒಂದು ನಗೆ, ಆ ಒಂದು ಗಾಂಭೀರ್ಯ, ಆ ಒಂದು ಒಂದು ಆ ಒಂದು ಶಿಸ್ತು, ಆ ಒಂದು ಖಡಕ್ ಎಲ್ಲವನ್ನ ನಾವು ನೋಡಿದ್ದೀವಿ.
ಇವತ್ತು ಅವರಿಲ್ಲ ಅಂತ ಬಹಳಷ್ಟು ಬೇಸರ ಆಗ್ತಾ ಇದೆ. ನಾವು ನೋಡಿದಂತೆ ಅವರ ಇಡೀ ಚಿತ್ರರಂಗದ ಜೀವನದಲ್ಲೂ ವೈಯಕ್ತಿಕ ಜೀವನದಲ್ಲೂ ಯಾವತ್ತೂ ಕೂಡ ವಿವಾದಗಳು ಇವೇ ನಡ್ಕೊಂಡ್ಬಂದ್ವು. ಅವ್ರಿಗೆ ಬರೀ ದುಃಖಗಳೇ, ಅವೆಲ್ಲವನ್ನು ತಾನು ಸಹಿಸ್ಕೊಂಡು ಬಂದಂತ ಕರುಣಾಮಯಿ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಮುಂದಿನ ಯಾರಪ್ಪ ಅಂತಂದ್ರೆ ಅದು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್. ಅವರ ಒಂದು ಸಾಹಸದ ಚಿತ್ರಗಳನ್ನು ನಾವು ನೋಡಿದ್ದೀವಿ, ಅವರ ಒಂದು ಸುಪ್ರಭಾತ ಸಿನಿಮಾದನ್ನು ನೋಡಿದ್ದೀವಿ. ಎಷ್ಟು ಭಾವಪೂರ್ಣ ನಟನೆ ಅವರದು. ಬಂಧನ ಸಿನಿಮಾದಲ್ಲಿ ಆ ಪ್ರೇಮವನ್ನ ವ್ಯಕ್ತಪಡಿಸೋದಕ್ಕೆ ಪ್ರಯತ್ನ ಪಡುವಂಥದ್ದು, ಒಂದಾ ಎರಡ, ಮುತ್ತಿನ ಹಾರ, ಒಂದೊಂದು ಅದ್ಭುತವಾದಂಥ ಚಿತ್ರಗಳು. ಆದ್ರೆ ಅವರ ಜೀವನದಲ್ಲಿ ಚಿತ್ರಗಳು ಶೃಂಗಾರ ಕೊಟ್ವು, ಚಿತ್ರಗಳು ಅವ್ರನ್ನ ಸುಂದರಿಸಿ ಇಟ್ವು. ಆದ್ರೆ ಬದುಕು ಅವರನ್ನ ಆಗ್ಲಿಲ್ಲ. ಬಹಳ ಸಣ್ಣ ವಯಸ್ಸಿಗೆ ಅವ್ರು ನಮ್ಮನ್ನ ಬಿಟ್ಟು ಹೊರಟೋದ್ರು. ಆ ದುಃಖ ಯಾವತ್ತೂ ಹೃದಯದಲ್ಲಿರುತ್ತೆ. ವಿಷ್ಣುವರ್ಧನ್ ಅವರ ಒಂದು ಕಡಗ, ವಿಷ್ಣುವರ್ಧನ್ ಅವರ ಆ ಸ್ಟೈಲು ಇವತ್ತು ಕೂಡ ಜನಗಳು ಮಾಡ್ತಾರೆ. ಇವತ್ತು ಕೂಡ ಅನೇಕ ಆಟೋ ಆಟೋ ಪ್ರೇಮಿಗಳು ಹಿಂದೆಗಡೆ ಸಾಹಸಸಿಂಹ ವಿಷ್ಣುವರ್ಧನ್ ಅಂತ ಬರ್ಸ್ಕೊಂಡಿರೋದನ್ನ ಇವತ್ತು ಈ ಜನರೇಷನ್ ಅಲ್ಲೂ ನಾವು ನೋಡ್ತಾ ಇದ್ದೀವಿ. ಖುಷಿಯಾಗುತ್ತೆ. ಕನ್ನಡದ ಚಲನಚಿತ್ರ ನಟ, ಹೆಮ್ಮೆಯ ನಮ್ಮೆಲ್ಲರ ಸ್ಟಾರ್ಗೆ ಇವತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ. ಹಾಗೇನೆ ಇತ್ತೀಚೆಗೆ ಒಂದು ಅಭಿಮಾನ ಸ್ಟುಡಿಯೋದಲ್ಲಿ ವಿಷ್ಣು ಸ್ಮಾರಕವನ್ನ ತೆರವು ಮಾಡಿದ ನಂತರ ಮೈಸೂರಿನಲ್ಲಿ ಈಗಾಗಲೇ ಸ್ಮಾರಕಕ್ಕೆ ಐದು ಎಕರೆಯನ್ನ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. ಆದ್ರೆ ಬೆಂಗಳೂರಿನಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ಎಲ್ಲಿ ಅವರ ಸಂಸ್ಕಾರ, ಅಂತ್ಯ ಸಂಸ್ಕಾರ ನಡೆದಿತ್ತು, ಆ ಜಾಗದಲ್ಲಿ ಕನಿಷ್ಠ ಹತ್ತು ಗುಂಟೆ ಜಾಗನಾದ್ರೂ ಕೊಡಿ, ಅಲ್ಲಿ ಒಂದು ವಿಷ್ಣು ಸ್ಮಾರಕವನ್ನ ಅಭಿಮಾನಿಗಳಿಗೋಸ್ಕರ ಅಲ್ಲಿ ಬಂದು ಆಚರಿಸುವಂಥದ್ದು, ಪ್ರೀತಿ, ಒಂದು ಸಂಭ್ರಮ, ಒಂದು ಒಂದು ಭಾವಪೂರ್ಣ ಒಂದು ಬದುಕಿಗೆ ಬೇಕಾದಂಥದ್ದು. ವಿಷ್ಣುವರ್ಧನ್ ಅಂದ್ರೆ ಒಬ್ಬರ ಮನೆಯ ಸೊತ್ತಲ್ಲ, ಒಂದು ಕುಟುಂಬದ ಆಸ್ತಿ ಅಲ್ಲ, ಇಡೀ ಕನ್ನಡಿಗರ ಆಸ್ತಿ, ಅವರ ಅಭಿಮಾನಿಗಳ ಆಸ್ತಿ. ಹಾಗಾಗಿ ಅವ್ರನ್ನ ನೋಡಕ್ ಬರೋರಿಗೆ ಅಲ್ಲೊಂದು ಜಾಗ ಬೇಕು ಅಂತೇಳಿ ಅವ್ರ ಕುಟುಂಬದವರು ಸರ್ಕಾರವನ್ನು ಕೇಳಿದ್ದಾರೆ. ಈಗಾಗಲೇ ಸರ್ಕಾರ ಕರ್ನಾಟಕ ರತ್ನ ಅವ್ರು ಕೊಡ್ಬೇಕು ಅಂತ ಕೇಳಿತ್ತು ಅವ್ರ ಕುಟುಂಬ, ಸರ್ಕಾರ ಅದನ್ನು ಕೊಟ್ಟಿದೆ. ಹಾಗೇನೆ ಆ ಹತ್ತು ಕುಂಟೆ ಒಂದೇನು ಹತ್ತು ಗುಂಟೆ ಜಾಗವನ್ನ ಅವರಿಗೆ ದೊಡ್ಡ ಮನಸ್ಸು ಮಾಡಿ ಕರ್ನಾಟಕ ಸರ್ಕಾರ ಕೊಟ್ಬಿಟ್ರೆ ಬಹುಶಃ ಅಲ್ಲಿ ಒಂದು ಒಳ್ಳೆ ಸ್ಮಾರಕ ಆಗ್ಬೋದು, ಅಥವಾ ಅಲ್ಲೊಂದು ವಿಷ್ಣು ದೇಗುಲ ಆಗ್ಬೋದು. ವಿಷ್ಣುವರ್ಧನ್ ಅವ್ರನ್ನ ನಾವು ಬಹಳ ಹತ್ತಿರದಿಂದ ನೋಡಿದ್ದೀವಿ. ನನಗೆ ವೈಯಕ್ತಿಕವಾಗಿ ನಾನು ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಆರ್ಯಭಟ ಪ್ರಶಸ್ತಿ ಬಂದಿತ್ತು. ಆರ್ಯಭಟ ಪ್ರಶಸ್ತಿಯ ವೇದಿಕೆ ಮೇಲೆ ಅದೃಷ್ಟ ನಾನು ಕೂಡ ಅಲ್ಲೇ ಇದ್ದೆ. ಬಹಳ ಹತ್ತಿರದಲ್ಲಿ ವಿಷ್ಣುವರ್ಧನ್ ಅವ್ರನ್ನ ನಾನು ನೋಡಿದ್ದೀನಿ. ಹಾಗೇನೆ ಚಾಮುಂಡೇಶ್ವರಿ ರೆಕಾರ್ಡಿಂಗ್ ಥಿಯೇಟರ್ನಲ್ಲಿ ಅತಿ ಹತ್ತಿರವಾಗಿ ಕುಂತ್ಕೊಂಡು ಪಕ್ಕ ಪಕ್ಕದಲ್ಲೇ ಇದ್ದೀವಿ, ಆತ್ಮೀಯವಾಗಿದ್ವಿ. ವಿಷ್ಣುವರ್ಧನ್ ಅವ್ರನ್ನ ಹತ್ತಿರದಿಂದ ನೋಡಿದೀವಿ, ಅವ್ರ ಕೈ ಶೇಕ್ ಹ್ಯಾಂಡ್ ಮಾಡಿದೀವಿ, ಅವ್ರನ್ನ ಮುಟ್ಟಿದೀವಿ, ಅವರು ನಮ್ಮ ಬಾಡಿನ ಮುಟ್ಟಿ ಮಾತಾಡ್ಸಿದ್ದಾರೆ. ನೋಡಿ, ನಮಗೆ ಎಷ್ಟು ಖುಷಿ ಆಗುತ್ತೆ. ಈಗ ವಿಷ್ಣುವರ್ಧನ್ ಅವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಅದನ್ನ ಧರಿಸುವಂಥದ್ದು, ಅದನ್ನ ಬರ್ಸುವಂಥದ್ದು ನಿಜವಾಗಿ ಇದಲ್ವ ಸಂಭ್ರಮ. ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಈ ಮೂಲಕ ನಾನು ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಅಭಿನಂದನೆಗಳು. ಹೌದು, ವಿಷ್ಣುವರ್ಧನ್ ಅವರು ಇದ್ದಿದ್ರೆ ಇವತ್ತು ಅದನ್ನೇ ಹೇಳ್ತಾ ಇದ್ರು, ಈ ಈ ಒಂದು ಅಭಿನಂದನೆ ಅದು ನನಗಲ್ಲ, ಅದು ನಿಮಗೆ. ಇವತ್ತು ಪ್ರಶಸ್ತಿ ಸಿಕ್ಕಿರೋದು ಅದು ನನಗಲ್ಲ, ಅದು ನಿಮ್ಗೆ ಅಂತಾನೆ ಹೇಳ್ತಾ ಇದ್ರು. ಬನ್ನಿ, ಅವರ ನೆಚ್ಚಿನ ಪ್ರೀತಿಯ ಅಭಿಮಾನಿಗಳಿಗೆ ನಾನು ನನ್ನ ಕಡೆಯಿಂದನೂ ಕೂಡ, ನಮ್ಮ ವಾಹಿನಿ ಮೂಲಕನೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ನೀವೆಲ್ಲರೂ ಕೂಡ ಅವರೇ ದಾರಿಯಲ್ಲಿ ಆ ಒಂದು ಪ್ರೀತಿ ವಿಶ್ವಾಸವನ್ನ ಜಗತ್ತಿಗೆ ಹಂಚಿ ನೋಡಿ, ಅದರಿಂದ ನಿಮ್ಗೆ ಇನ್ನಷ್ಟು ಪ್ರೀತಿ ಸಿಗುತ್ತೆ ಅಂತ ಹೇಳೋರು. ಅದನ್ನ ನಾವು ಕೂಡ ಅನುಸರಿಸ್ಕೊಂಡು ಹೋಗೋಣ. ವಿಷ್ಣು ದಾದಾಗೆ ಜೈ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ, ವಿಷ್ಣು ದಾದಾಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟ ಕರ್ನಾಟಕ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಲಕ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಧನ್ಯವಾದಗಳು ಸರ್. ಹೀಗೆ ಒಳ್ಳೆ ಒಳ್ಳೆ ಕಲಾವಿದರಿಗೆ ದಯಮಾಡಿ ಪ್ರಶಸ್ತಿಯನ್ನ ಸಕಾಲಕ್ಕೆ ಸುಸೂಕ್ತವಾಗಿ ಕೊಟ್ಬಿಡಿ, ಬಹಳ ಖುಷಿ ಆಗುತ್ತೆ ಅವರ ಅಭಿಮಾನಿಗಳಿಗೆ ಅಂತ ಹೇಳ್ತಾ ಹೊಸ ಹೊಸ ಸುದ್ದಿಗಳ ಜೊತೆ ನಾನು ನಿಮ್ಗೆ ಬರ್ತೀನಿ. ಮತ್ತೆ ಭೇಟಿ ಮಾಡೋಣ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ವಿಶ್ವಾಸ ಸಹಕಾರ ನನಗೆ ತುಂಬ ಬೇಕು ಅಂತ ಹೇಳ್ತಾ ನಾನು ಇನ್ನೋಗಿ ಬರ್ತೀನಿ. ನಮಸ್ಕಾರ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.